ಕಂಡು ಬೆರಗಾದುದು ಕುಮಾರರ ತಂಡ, ತನ ತನಗೆ ಐದಿ ಭೀಷ್ಮನನು ಅಂಡಲೆದುದು ಈ ಮುನಿಯನೀಗಲೆ ಸಂತವಿಡಿಯೆಂದು. ಚಂಡ ಭುಜಬಲನು ಅವರ ಕಾಣಿಸಿಕೊಂಡು ಕೊಟ್ಟನು ಭೀಷ್ಮನವರಿಗೆ ಅಖಂಡ ವಿಭವವನು. ಅತುಳ ಧನಪತಿಯಾದ ದ್ರೋಣ.
ಇಂಥ ಚಮತ್ಕಾರವನ್ನು ಕಂಡು ಅತ್ಯಂತ ಅಚ್ಚರಿಗೊಳಗಾದ ರಾಜಕುಮಾರರು ಪರಮಾದ್ಭುತವೆಂಬಂತೆ ಭೀಷ್ಮನಲ್ಲಿ ಹೋಗಿ, ಇವರನ್ನು ಇಲ್ಲಿಯೇ ಇಟ್ಟುಕೊಳ್ಳೋಣ, ನಮಗೆ ವಿದ್ಯಾಗುರುವನ್ನಾಗಿ ಮಾಡಿಕೊಡಿ, ಅವರಿಂದ ನಾವು ಪರಾಕ್ರಮಿಗಳಾಗುವೆವು ಎಂಬ ಆಸೆಯನ್ನು ವ್ಯಕ್ತಪಡಿಸಲು ಸರ್ವಾನುಮತದಿಂದ ಅವರನ್ನು ಗುರುವಾಗಿಸಿಕೊಳ್ಳಲಾಯಿತು. ಈ ಕಾರಣದಿಂದ ದ್ರೋಣರು ರಾಜಗುರುವಾಗಿ ಧನಪತಿಯಾಗಿ ಪರಿವರ್ತಿತರಾದರು. ವಿದ್ಯಾಧನಮೇ ಧನಮಪ್ಪುದು ಎಂಬುದು ಸಾರ್ವಕಾಲಿಕ ಸತ್ಯ.
ವರಮುಹೂರ್ತದೊಳು ಅವರ 106 ಕೊಟ್ಟನು. ಶಸ್ತ್ರವಿದ್ಯಾ ಪರಿಣತರ ಮಾಡು ಎಂದು ದ್ರೋಣನ ಕೈಯಲ್ಲಿ ಆ ಭೀಷ್ಮ ಗರುಡಿ ಕಟ್ಟಿತು. 100 ಯೋಜನವರೆಯ ವಿಸ್ತಾರದಲ್ಲಿ ಸಾವಿರ ಕುರಿಯ ಹೊಯ್ದರು ಪೂಜಿಸಿದರು ಆ ಚದುರ ಚಂಡಿಕೆಯ. ಭೀಷ್ಮ ದ್ರೋಣನ ಕೈಯಲ್ಲಿ ವರಮುಹೂರ್ತದೊಳು ಅವರ ನೂರ ಅರುವರನು ಶಸ್ತ್ರವಿದ್ಯಾ ಪರಿಣತರ ಮಾಡೆಂದು ಕೊಟ್ಟನು. 100 ಯೋಜನವರೆಯ ವಿಸ್ತಾರದಲ್ಲಿ ಗರುಡಿ ಕಟ್ಟಿತು. ಸಾವಿರ ಕುರಿಯ ಹೊಯ್ದರು ಪೂಜಿಸಿದರು ಆ ಚದುರ ಚಂಡಿಕೆಯ.
ಒಳ್ಳೆಯ ಕೆಲಸವನ್ನು ಒಳ್ಳೆಯ ಮುಹೂರ್ತದಲ್ಲಿಯೇ ಪ್ರಾರಂಭಿಸಬೇಕು ಎಂಬುದು ರೂಢಿ ಮಾತು. ಅದರಲ್ಲಿಯೂ ವಿದ್ಯಾ ಪ್ರಾರಂಭಕ್ಕೆ ಮುಹೂರ್ತ ಬೇಕು. ಅಂತಹ ಒಂದು ದಿನ ಭೀಷ್ಮರು 150 ಕುಮಾರರನ್ನು ಶಸ್ತ್ರವಿದ್ಯಾ ಪ್ರವೀಣರನ್ನಾಗಿ ಮಾಡಿ ಎಂಬ ಆದೇಶವನ್ನು ಕೊಟ್ಟು ದ್ರೋಣರ ಕೈಯಲ್ಲಿ ಇಟ್ಟರು. ಕೂಡಲೇ ಅವರ ಶಸ್ತ್ರಾಭ್ಯಾಸಕ್ಕಾಗಿ ಒಂದು ಗರಡಿ ಅಂದರೆ ವ್ಯಾಯಾಮ ಶಾಲೆಯು 100 ಯೋಜನ ವಿಸ್ತಾರವಾದ ಪ್ರದೇಶದಲ್ಲಿ ನಿರ್ಮಾಣಗೊಂಡಿತು. ಚಂಡಿಕಾ ಯಾಗಕ್ಕಾಗಿ ಸಹಸ್ರ ಸಂಖ್ಯೆಯ ಕುರಿಗಳನ್ನು ಬಲಿಕೊಟ್ಟು ಪೂಜಾ ಕರ್ಮಗಳು ನಡೆದವು.